ಬಂದವನು.
ಇವತ್ತು ನಾನು ಒಬ್ಬನೇ ಬಂದದ್ದಲ್ಲ, ನಿನ್ನನ್ನು ಬಿಟ್ಟರೆ ಬರುವುದಕ್ಕಿಲ್ಲವೇ?
ನನ್ನನ್ನೇ ಹೇಳಿದ್ರ? ಏ, ಕುದುರೆಯ ಮುಖವುಳ್ಳವ ತುಂಬುರ ತುಂಬುರ.
ಏನು? ತುಂಬುರ ಅವ ಬರುವುದಕ್ಕೆ ಸಾಧ್ಯವಿಲ್ಲ.
ಯಾಕಿಲ್ಲ?
ಚಂಡಮುಂಡರು ನಾವಿಲ್ಲಿದ್ದೇವೆ ಎನ್ನುವ ವಾರ್ತೆ ಗಾಳಿ ತಿಳಿದರೆ ಸಾಕು, ನೇರ ಓಡಿ ನಿಲ್ಲುವವ ದೇವಲೋಕದಲ್ಲಿ.
ಖಂಡಿತ.
ಅವ ಇಷ್ಟೊತ್ತಲ್ಲಿ ನಿಲ್ಲುವುದಕ್ಕುಂಟವ?
ಹಾಗಿದ್ರೆ ಇನ್ನೊಬ್ಬ ಇದ್ದಾನೆ.
ಯಾರು?
ನಾರದ ನೀರದ ಅವ ನಮ್ಮ ಶಾರದ.
ಮೂರು ಮುಕ್ಕಾಲುಗಳಿಗೆಯಲ್ಲಿ ಮೂರು ಲೋಕ ಸಂಚಾರ ಮಾಡುವವ ನಾರದ.
ಹಾ.
ಅಣ್ಣ, ಇದು ಎಷ್ಟು ಹೊತ್ತಾಯಿತು ಗಾಯನ ಕೇಳುವುದು?
ಓ, ಇದು ಮುಗಿಯುವ ಲಕ್ಷಣವೇ ಕಾಣುವುದಿಲ್ಲ.
ಈಗ ನಿಲ್ಲುತ್ತದೆ, ಇನ್ನೊಂದರ ಕ್ಷಣದಲ್ಲಿ ನಿಲ್ಲುತ್ತದೆ ಎನ್ನುವ ಹಾಗೆ ಭಾವಿಸಿದ್ದೇ ಬಂತು.
ಹಾ ಹಾ, ಹೌದು.
ನಿಲ್ಲುವುದೇ ಕಾಣುವುದಿಲ್ಲ. ಮತ್ತೆ ಏನು ಮಾಡುವುದು?
ಏನು ಹಾ ಹಾ ಹಾ
ಏನು ಮಾಡುವುದಕ್ಕಾಗುವುದಿಲ್ಲ. ಸ್ವಲ್ಪ ದೂರ ಬಂದದ್ದು ಗೊತ್ತಾಯ್ತು.
ಏನು ಎಂತದ?
ಎಂತ ದೊಡ್ಡ ನಾರದ ಅವ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ.
ನಾರದ. ಹೌದಾ?
ಹೌದಾ? ಅವನಿಗೊಂದು ಕೆಲಸ ಉಂಟು. ಅವನಿಗೆ ನಿಂತಲ್ಲಿ ನಿಲ್ಲುವುದಿಲ್ಲ, ಅಂದ್ರೆ ಎಲ್ಲ ಕಡೆ ಸಂಚಾರ ಮಾಡ್ತಾನೆ.
ಏನು? ಹಾ ಹಾ, ಯಾಕೆ?
ಸಂಚಾರ ಮಾಡುವುದು ಯಾಕೆ? ಒಬ್ಬರ ಒಬ್ಬರು ತಾಗಿಸಿ ಹಾಕುವುದು.
ಹಾ
ಅವನಿಂದ ಏನು, ಇವನಿಗೆ ಏನು ಲಾಭ ಇರುವುದಿಲ್ಲ.
ಹಾ,
ಆದ್ರೂ ಅವನಿಗೆ ನೋಡುವಾಗ ಅದು ಸಂತೋಷ ಆಗುತ್ತದೆ.
ಅದು ನಮ್ಮಲ್ಲಿ ಹೆಚ್ಚಾಗಿದೆ ಈಗ.
ಏನು ಮಾಡುವ ಅಣ್ಣ, ತಾಗಿಸಿ ಹಾಕುದೇ ಹೆಚ್ಚಾಗಿದೆ ಈಗ.
ಏನು ಇಲ್ವಾ?
ಏನು?
ಇದು ತುಂಬುರನೂ ಅಲ್ಲ, ನಾರದನೂ ಅಲ್ಲ, ವಾಣಿಯೂ ಅಲ್ಲ, ಆದರೂ ಗಾಯನ ಹೌದು.
ಹ್ಮ್ ಹೇಳಿತಾ ಉಂಟು.
ತಿಳಿಬೇಕಲ್ಲ.
ಸ್ವರ ಪಿಡಿದು
ಸ್ವರ ಸ್ವರ
ಸ್ವರ ಪಿಡಿದು ನಡೆತರನು ತನುವಿನ ಪರಿಮಳ,
ಅಣ್ಣ, ನನ್ನ
ತನುವಿನ ಪರಿಮಳ,
ಇವ ತಿರುಗಾಟಕ್ಕೆ ಹೊರಟ ಮೇಲೆ ಸ್ನಾನ ಮಾಡಲಿಲ್ಲ.
ತನುವಿನ ಪರಿಮಳ ನಾಸಿಕಕ್ಕೆ ಸೋಂಕಲು
ಇದು ಈಗ ನನಗೆ ಅರ್ಥ ಆಯ್ತು. ಸೌಂದಲ್ಲು
ಸೋಂಕಲ್ಲ ಕಣ್ಣು ಹಿಂದೆ ಏನೋ ನಿಲ್ಕುದು. ಸೋಂಕಲ್ಲಿನವ ಸೋಂಕಲ್ಲು ಜೋಡುಗಲ್ಲು.
ಜೋಡುಗಲ್ಲು.
ಅರರ ಕೌತುಕವೆಂದು ಪರಿಮಳವಿಡಿದು ಮುಂಬರಿಗೆ ಕೋಟಿ ಹರಡಿ ಕೋಟಿ ಪ್ರಕಾಶವು ಅಚ್ಚರಿಗಿಲ್ದ ಸ್ವರ್ಣದುಯ್ಯಾಲೆಯಲಿ ದೇವಿಯೇನೋ ಅರರೇ ಅರರೆಗಿನ್ನಿವಳೆಂತ ಬಿಟಗಾರೆ ಅರರೇ ಅರರೇ ಅಮಮ ಅರರೇ ಅಮಮ ಅರರೇ ಅಮಮ ಆ.